ನಮಸ್ಕಾರ ರೀ ಎಲ್ಲ ಅನ್ನದಾತರಿಗೆ. ಈ ವಿಡಿಯೋದೊಳಗೆ ಜೀವಾಮೃತ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ತೈತಿ, ಆದ್ರೂ ನಾ ಸ್ಟೆಪ್ ಬೈ ಸ್ಟೆಪ್ ಮಾಡೋದು ಹೆಂಗಂತ ಹೇಳ್ತೇನೆ ಬರ್ರಿ. ಮೊದಲಿಗೆ 10 ಕೆಜಿ ದೇಸಿ ಆಕಳ ಹೆಂಡಿಯನ್ನು ತೊಗೊಳ್ರಿ. ತೊಗೊಂಡು ಅದನ್ನು ಸಣ್ಣಂಗೆ ಈ ಥರ ಎಲ್ಲ ಕಲಸ್ರಿ, ಗಂಟಿಲ್ದಂಗೆ ಕಲಿಸಿ ಅದ್ರೊಳಗೆ ಹಾಕ್ರಿ. ನೆಕ್ಸ್ಟ್ 10 ಲೀಟ್ರ ದೇಶಿ ಆಕಳ ಗೋಮೂತ್ರ ತಗೊಳ್ರಿ. ತೊಗೊಂಡು ಅದನ್ನು ಇದ್ರೊಳಗೆ ಹಾಕ್ರಿ. 2 ಕೆಜಿ ಆರ್ಗ್ಯಾನಿಕ್ ಬೆಲ್ಲ ತಗೊಳ್ರಿ. ತೊಗೊಂಡು ಅದನ್ನು ಈ ಥರ ಜಜ್ಜ್ರಿ. ಜಜ್ಜಿದ ನಂತರ ಅದನ್ನು ಆ ಬ್ಯಾರಲ್ದೊಳಗೆ ಹಾಕೊಳ್ರಿ. ಈ ಥರ ಅದನ್ನು ನೀರೊಳಗೆ ಕಿವುಚಿ ಎಲ್ಲ ಕೂಡುವಂಗೆ ಹಾಕೊಳ್ರಿ. ನೆಕ್ಸ್ಟ್ 2 ಕೆಜಿ ಕಡಲೆ ಹಿಟ್ಟು ತೊಗೊಳ್ರಿ. ಕಡಲೆ ಹಿಟ್ಟು ತೊಗೊಂಡು ಅದನ್ನು ಒಂದು ಬಕೆಟ್ ಒಳಗೆ ಕಲಸ್ಕೊಳ್ರಿ. ಈ ಥರ ಗಂಟಿಲ್ದಂಗೆ ಕಲಸ್ಕೊಂಡು ಅದನ್ನು ಕೂಡ ಈ ಬ್ಯಾರಲ್ದೊಳಗೆ ಹಾಕೊಳ್ರಿ. ಈ ರೀತಿ ಬ್ಯಾರಲ್ದೊಳಗೆ ಅದನ್ನು ಹಾಕೊಂಡ ನಂತರ ನೆಕ್ಸ್ಟ್ ಒಡ್ಡಿನ ಮಣ್ಣು ತೊಗೊಂಡು ಹಾಕ್ರಿ, ಅಥವಾ ನಿಮ್ಮ ಹೊಲದಾನ ಮಣ್ಣು ಆದ್ರೂ ನಡಿತೈತಿ. ನಿಮ್ಮ ಹೊಲದಾನ ಮಣ್ಣು ತೊಗೊಂಡು ಹಾಕ್ರಿ. ಅದ್ರೊಳಗೆ ಹಾಕಿದ ನಂತರ ದಿನಕ್ಕೆ 2 ಟೈಮ್ ತಿರುವಾಡ್ರಿ. ಬೆಳಗ್ಗೆ ಒಂದು ಟೈಮ, ಸಂಜೆ ಒಂದು ಟೈಮ ತಿರುವಾಡ್ರಿ. ಅದನ್ನು ಒಂದೇ ರೊಟೇಷನ್ ಒಳಗೆ ತರಬೇಕು. ಎಡದಿಂದ ಬಲಗಡೆ ತಿರುಗಿಸ್ರಿ. ನೆರಳಿನಲ್ಲಿ 7 ದಿವಸ ಇಡ್ರಿ, ರೆಡಿ ಆಗತ್ತೆ. 12 ದಿವಸದೊಳಗಾಗಿ ಅದನ್ನು ಬಳಸ್ಕೊಳ್ರಿ. ಇದನ್ನು ಸೋಸ್ಕೊಂಡು ಡ್ರಿಪ್ ಮೂಲಕ ಅಥವಾ ಹೋಗುನೀರು ಮೂಲಕ ಕುಡ್ದಾದ್ರೆ ಎಕರೆಗೆ ಒಂದು ಬ್ಯಾರಲ್ ಕೊಡ್ರಿ. ಸ್ಪ್ರೇ ಮಾಡೋದಾದ್ರೆ ಪಂಪಿಗೆ 1 ಲೀಟ್ರ್ ಹಾಕಿ ಸ್ಪ್ರೇ ಮಾಡಿರಿ. ಇದೇ ರೀತಿ ಕೃಷಿ ಬಗ್ಗೆ ಮಾಹಿತಿ ಬೇಕಾದ್ರೆ ನಮ್ಮ ಪೇಜನ್ನ ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ಧನ್ಯವಾದಗಳು. ಜೈ ಶ್ರೀರಾಮ್.